ಅವರ ಸಮಾನತೆಯ ಸಂತ ಅಂತ ಕರೀತಾರೆ ರಾಮಾನುಜಾಚಾರ್ಯರು. ಹದಿನಾಲ್ಕನೇ ಶತಮಾನದಲ್ಲಿ ತತ್ವವಾದವನ್ನು ವಿವರಿಸಿ ಸನಾತನ ಧರ್ಮಕ್ಕೆ ಹೊಸ ಜೀವವನ್ನು ಕೊಟ್ಟಂತ ಶ್ರೀ ಮಧ್ವಾಚಾರ್ಯರು. ಮೂವರು ಆಚಾರ್ಯರು ಅಸಾಮಾನ್ಯ ಪ್ರತಿಭೆಯ ಕರುಣೆಯ ಅಧಿಕಾರ ಮಾಡಿದ್ದಾರೆ. ಆ ಮೂವರು ನಮ್ಮವರು ಅಂತ ಹೇಳಿಕೊಳ್ಳುವಂತ ನಮ್ಮ ಹೆಮ್ಮೆ ಹೆಚ್ಚು ಆಕಾಶವನ್ನು ಮುಟ್ಟಬೇಕು. ಅವರ ಬದುಕು, ಅವರ ಸಂದೇಶ ನಮ್ಮ ಬಾಳಿಗೆ ಬೆಳಕಾಗಬೇಕು, ನಮ್ಮನ್ನೆಲ್ಲರ ಒಟ್ಟುಗೂಡಿಸಬೇಕು ಅಂತ ನನ್ನ ಭಾವನೆ. ಹಾಗೂ ದೇವರ ಪರವಾಗಿ
ಅದೇ ಅಧ್ಯಕ್ಷನಾಗಿ ನಾಲ್ಕು ಮಾತು ಹೇಳೋಣ ಅಂತ ತಮ್ಮಲ್ಲಿ ಅದಕ್ಕೆ ಜ್ಞಾನಮೂಲಂ ಗುರುರ್ಮೂರ್ತಿ ಪೂಜಾ ಮೂಲಂ ಗುರುರ್ಪದಂ. ಈ ಗೋಷ್ಠಿಯ ಅದಕ್ಕೆ ತೆರೆದಿಟ್ಟುಕೊಳ್ತೇನೆ ಅಂತ ಕುವೆಂಪುರವರು ಸಹ ಅದನ್ನು ಹೇಳಿದ್ರು. ತೆರೆದಿದೆ ಮನೆ ಓ ಬಾ ಅತಿಥಿ ಅಂತ ಹೇಳಿ ಬರ್ತಕ್ಕಂಥ ಕೃತಿಯಲ್ಲಿ ಅದನ್ನ ಹೇಳಿದ್ದಾರೆ. ಅಲ್ಲಿಗೆ ಆ ಆನೋಬತಂತೋ ಕೃತವಾ ವಿಶ್ವ ಎಂದು ಅಂತಕ್ಕಂಥ ಒಂದು ವೇದವಾಕ್ಯಕ್ಕೆ ಸಿಗ್ತಕ್ಕಂಥ ಏನು ಉತ್ತಮವಾದ ಸ್ಥಾನವಿದೆ ಅಂತ ತಾವೆಲ್ಲರೂ ಕೂಡ ತಿಳ್ಕೊಳ್ಬೇಕಾಗಿದೆ. ಇದನ್ನ ಮತ್ತೊಬ್ಬರು ಎಷ್ಟು ಮೂರು ಸಲ ಹೇಳ್ತಾರೆ. ಇವತ್ತಿಗೂ ಶ್ರೀರಂಗದಲ್ಲಿ ಶ್ರೀಮದಕ್ಷರಗಳ ವಾಕ್ಯಾರ್ಥವನ್ನು ಮಾಡಿ ಕೊನೆಗೆ ಒಬ್ಬರನ್ನೊಬ್ಬರು ಅಪ್ಪಿಕೊಂಡು ಶ್ರೀರಂಗನಿಗೆ ಸಮರ್ಪಣೆ ಮಾಡಿ ಹೋಗ್ತಕ್ಕಂಥ ಪದ್ಧತಿ ಇವತ್ತಿಗೂ ಶ್ರೀರಂಗದಲ್ಲಿ. ಮನನ ಮಾಡಿದಾಗ ನನಗೊಂದ್ಸಲ ಅನ್ಸುತ್ತೆ, MAHASABHA ಹಾರನಹಳ್ಳಿಯವರು ಕಾರಣಕರ್ತರಾದರು. ಇವತ್ತು ಅದಕ್ಕೆ ತೆರೆದಿಟ್ಟುಕೊಳ್ತೇನೆ ಅಂತ ಕುವೆಂಪುರವರು ಸಹ ಅದನ್ನು ಹೇಳಿದ್ರು. ತೆರೆದಿದೆ ಮನೆ ಓ ಬಾ ಅತಿಥಿ ಅಂತ ಹೇಳಿ ಬರ್ತಕ್ಕಂಥ ಕೃತಿಯಲ್ಲಿ ಅದನ್ನ ಹೇಳಿದ್ದಾರೆ. ಅಲ್ಲಿಗೆ ಆ ಆನೋಬತಂತೋ ಕೃತವಾ ವಿಶ್ವ ಎಂದು ಅಂತಕ್ಕಂಥ ಒಂದು ವೇದವಾಕ್ಯಕ್ಕೆ ಸಿಗ್ತಕ್ಕಂಥ ಏನು ಉತ್ತಮವಾದ ಸ್ಥಾನವಿದೆ ಅಂತ ತಾವೆಲ್ಲರೂ ಕೂಡ ತಿಳ್ಕೊಳ್ಬೇಕಾಗಿದೆ. ಇದನ್ನ.
ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಯ.